ತರಗತಿಗೆ ಸ್ವಾಗತ. ಸೊ ಇಂದಿನ ತರಗತಿಯಲ್ಲಿ ಕಲಹಕ್ಕಾದರೆ ನಾವು ರಮಿಸುವರು ಉಳಿದವರು ಬಳಕೇನೋ ಗಾದೆಯ ಕೆಲವರು ಗಳಿಸಿದರೆ ಕೆಲವರುಂಡು ಜಾರುವರು, ಹಳುಕಿ ನಡೆಯುವನಲ್ಲ ನಿನ್ನಯ್ಯ ಅಳಿವ ಹರಿಭವ ಹೇಳಿ ಚಿತ್ತ ತಿಳಿದುಕೊಂಬುದು ನಾವು ಬೀತರು ಧರ್ಮಜನ ಹೊರಗೆ. ಅಂದರೆ ಇಲ್ಲಿ ಕಲಹಕ್ಕಾದರೆ ನಾವು ರಮಿಸುವರು ಉಳಿದವರು, ಕಲಹಕ್ಕಾದರೆ ನಾವು ರಮಿಸುವರು ಉಳಿದವರು, ಇದು ಕೆಲವರು ಗಳಿಸಿದರೆ ಕೆಲವರು ತಿಂದು ಹೋಗುವರು ಎಂಬ ಗಾದೆಯಂತೆ ಆಯಿತು. ನಿನ್ನ ಕೆಟ್ಟ ನುಡಿಗಳಿಗೆ ಎದುರಿ ನಾವು ನಡೆಯುವವರಲ್ಲ. ನಿನ್ನ ಮನಸ್ಸನ್ನು ಅಥವಾ ನಿನ್ನ ನೋವನ್ನು ತಿಳುವಳಿಕೆಯನ್ನು ಒಳಪಡಿಸಿ ಸಮಾಧಾನ ತಂದುಕೋ. ನಾವು ಧರ್ಮರಾಯನ ಜೊತೆ ಸೇರಿ ಎದುರುವಂತಾಗಿದೆ ಎಂದು ಭೀಮ ಅಸಹಾಯಕತೆಯನ್ನು ಸೂಚಿಸ್ತಾನೆ. ಈ ಭೀಮನ ಅಸಹಾಯಕತನವನ್ನು ಕೇಳಿದಂತಹ ದ್ರೌಪದಿ ಈಗ ಯಾವ ರೀತಿ ಅವನಿಗೆ ಕೋಪ ಬರ್ತಕ್ಕಂಥ ಒಂದು ಮಾತುಗಳನ್ನು ಹೇಳ್ತಾ ಹೋಗ್ತಾಳೆ ಅಂತಕ್ಕಂಥದ್ದು. ಹೆಂಡತಿಯ ಹರಿಬದಲಿ ಇಬ್ಬನೇ ಗಂಡೆಗೂಸು, ವೈರಿಯನು ಕಡಿ ಕಂಡವನ್ ಮಾಡುವನು, ಮೇನ್ ತನ್ನೊಡಲನ್ ಇಕ್ಕುವನು, ಗಂಡರೈವರು ಮೂರು ಲೋಕದ ಗಂಡರ ಒಬ್ಬಳನ್ ಆಳಲಾರಿರಿ, ಗಂಡ್ರೋ ನೀ ಬಂಡ್ರೋ ಹೇಳಿಂದು ಒಂದು ಮುಖಿ. ಅಂದರೆ ಇಲ್ಲಿ ಆಗ ದ್ರೌಪದಿ ಇಲ್ಲಿ ಹೇಳ್ತಾಳೆ ಏನಂತಂತಂದರೆ, ಹೆಂಡತಿಯ ಮಾನ ಕಾಪಾಡುವಂತಹ ಕರ್ತವ್ಯಕ್ಕಾಗಿ, ಹೆಂಡತಿಯ ಮಾನವನ್ನು ಕಾಪಾಡುವಂತಹ ಕರ್ತವ್ಯಕ್ಕಾಗಿ ನಿಜವಾದಂತಹ ಗಂಡನಾದವನು. ಅದನ್ನೇ ಹೆಂಡತಿಯ ಹರಿಬದಲ್ ಇಬ್ಬನೇ, ಹೆಂಡತಿಯ ಹರಿಬದಲ್ ಒಬ್ಬನೇ ಗಂಡೆಗೂಸು. ಅಂದರೆ ಹೆಂಡತಿಯ ಹರಿಬ ಹರಿಬ ಅಂದರೆ ಕರ್ತವ್ಯ ಅಥವಾ ಕಾರ್ಯ. ಅಂದರೆ ಹೆಂಡತಿಯ ಕರ್ತವ್ಯ ಅಥವಾ ಹೆಂಡತಿಯ ಮಾನ ಕಾಪಾಡುವಂತಹ ಕರ್ತವ್ಯಕ್ಕಾಗಿ ನಿಜವಾದಂತಹ ಗಂಡನಾದವನು ವೈರಿಯನ್ನು ಕಡಿದು ವೈರಿಯನ್ನು ಕಡಿದು ಸ ತುಂಡು ತುಂಡು ಮಾಡುತ್ತಾನೆ. ವೈರಿಯನ್ನು ಕಡಿದು ಮಾಂಸ ಖಂಡವನ್ನು ಕಡಿದು ತುಂಡು ತುಂಡು ಮಾಡುತ್ತಾನೆ. ಇಲ್ಲದಿದ್ದರೆ ತಾನಾದರೂ ಸಾಯುತ್ತಾನೆ. ಮೇನ್ ತನ್ನೊಡಲನ್ ಇಕ್ಕುವನು, ಒಡಲು ಅಂತಂದರೆ ತನ್ನ ದೇಹವನ್ನಾದರೂ ಅರ್ಪಿಸ್ತಾನೆ. ಅಂದರೆ ಅದರ್ಥ ತಾನಾದರೂ ಸಾಯುತ್ತಾನೆ. ಅಂದರೆ ಹೆಂಡತಿಯ ಮಾನ ಕಾಪಾಡುವಂತಹ ಕರ್ತವ್ಯಕ್ಕಾಗಿ ನಿಜವಾದಂತಹ ಗಂಡನಾಗಿರ್ತಕ್ಕಂಥವನು ವೈರಿಯ ತಲೆಯನ್ನು ಮಾಂಸಖಂಡವನ್ನು ಕಡಿದು ತನ್ನ ಮುಂದೆ ಇಡುತ್ತಾನೆ, ಇಲ್ಲವೇ ತಾನಾದರೂ ಸಾಯುತ್ತಾನೆ ಅಂತ ಹೇಳ್ತಾಳೆ. ಈಗಿರುವಾಗ ಗಂಡರೈವರು ಮೂರು ಲೋಕದ ಗಂಡರ ಒಬ್ಬಳನ್ ಆಳಲಾರಿ ಗಂಡ್ರೋ ನೀ ಬಂಡ್ರೋ ಹೇಳುಂದು ಮುಖಿ ಅಂತ. ಅಂದರೆ ನೀವು ಐವರು ಗಂಡಂದರಿದ್ದು, ನೀವು ಐವರು ಗಂಡಂದಿರು, ಅದು ಮೂರು ಲೋಕದ ಗಂಡಂದಿರಾಗಿದ್ದೀರಿ. ಅಂದರೆ ಮೂರು ಲೋಕಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಗಂಡಂದರಾಗಿದ್ದೀರಿ. ಅಂದರೆ ಐದು ಜನ ಗಂಡಂದರು, ಅದು ಮೂರು ಲೋಕಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಗಂಡಂದರಾಗಿದ್ದುಕೊಂಡು ನೀವು ನನ್ನನ್ನು ಒಬ್ಬಳನ್ನು ಆಳುವುದಕ್ಕೆ ಯೋಗ್ಯತೆ ಇಲ್ಲ, ಪಾಪಿಗಳಿರಾ ನೀವು. ಸ ನೀವೇನು ಗಂಡಸ್ರ ಇಲ್ಲ ಬಂಡ್ರ ಅಂದರೆ ಯೋಗ್ಯತೆ ಇಲ್ಲದಂಥವರು ಅಂತೇಳ್ಬಿಟ್ಟು ಅಲ್ಲಿ ಬಡಿದೆಬ್ಬಿಸ್ತಕ್ಕಂತಹ ಮಾತುಗಳನ್ನು ಇಲ್ಲಿ ಮಾತನಾಡ್ತಾಳೆ. ಅಂತಂದರೆ ಇಲ್ಲಿ ದ್ರೌಪದಿ ಆಗಿರ್ತಕ್ಕಂಥವಳು ಹೆಂಡತಿಯ ಮಾನ ಕಾಪಾಡುವಂತಹ ಕರ್ತವ್ಯಕ್ಕಾಗಿ ನಿಜವಾದಂತಹ ಗಂಡನಾಗಿರ್ತಕ್ಕಂಥವನು ವೈರಿಯನ್ನ ಕಡೆದು ತನ್ನ ಮುಂದೆ ಇಡುತ್ತಾನೆ, ಇಲ್ಲವೇ ತಾನಾದರೂ ಸಾಯುತ್ತಾನೆ. ಸ ಐದು ಜನ ಗಂಡಂದ್ರಿದ್ದು ಅದು ಮೂರು ಲೋಕದ ಮೂರು ಲೋಕಗಳಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಗಂಡರಾಗಿರ್ತಕ್ಕಂತಹ ನೀವು ನನ್ನನ್ನು ಒಬ್ಬಳನ್ನು ಆಳುವುದಕ್ಕೆ ಯೋಗ್ಯತೆ ಇಲ್ಲ, ಪಾಪಿಗಳಿರಾ. ಸೊ ನೀವು ಗಂಡ್ರೋ ಬಂಡ್ರೋ ಅಂತ, ನೀವು ಗಂಡಸ್ರೋ ಇಲ್ಲ ಯೋಗ್ಯತೆ ಇಲ್ಲದವರು ಅಂತೇಳ್ಬಿಟ್ಟು ಅವನಿಗೆ ಕೋಪ ಬರ್ತಕ್ಕಂತಹ ಒಂದು ಮಾತುಗಳನ್ನು ಹಾಡ್ತಾಳೆ. ಯಾರಂತಂದ್ರೆ ಇಲ್ಲಿ ದ್ರೌಪದಿ ಆಗಿರ್ತಕ್ಕಂಥವಳು. ಅದನ್ನೇ ಇಲ್ಲಿ ಗಂಡ್ರೋ ನೀವು ಬಂಡ್ರೋ ಎಂದು ಹತಾಶೆಯಿಂದ ಸಹ ಭೀಮನಿಗೆ ಹೇಳ್ತಾಳೆ ಇಲ್ಲಿ ಯಾರಂತಂದರೆ ದ್ರೌಪದಿ. ಸ ಇದಾದ ನಂತರ ನೀವು ಗಮನಿಸಬೇಕು, ಹೆಣ್ಣು ಹರಿಬಕ್ಕೋಸುಗುವೆ ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿನ್ನ ಬದುಕಿನೆಂದು ನುಡಿವರು ಕುಜನರಾದವರು. ಅಣ್ಣನವರಿಗೆ ದೂರುವುದ ನಾ ಉಣ್ಣದ ಉರಿಯುವ ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗವಡೆದು ಕಡೆದವು ಕಾಂತೆ ಕೇಳೆಂದ. ಅಂದರೆ ಇಲ್ಲಿ ನೀವು ಗಮನಿಸಬೇಕು, ಹೆಂಡತಿಯ ಕರ್ತವ್ಯಕ್ಕೋಸ್ಕರ ಹೆಂಡತಿಯ ಕರ್ತವ್ಯಕ್ಕೋಸ್ಕರ ಅರಿಬ ಅಂತ ಕರ್ತವ್ಯ ಅಥವಾ ಕಾರ್ಯ. ಹೆಣ್ಣು ಅರಿಬಕ್ಕೋಸಗುವೆ ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿನ್ನ ಬದುಕಿದೆ ಎಂದು ನುಡಿಯುವರು ಕುಜನರಾದವರು. ಅಂದರೆ ಹೆಂಡತಿಯ ಕರ್ತವ್ಯಕ್ಕಾಗಿ ಅಥವಾ ಹೆಂಡತಿಯ ಕರ್ತವ್ಯಕ್ಕೋಸ್ಕರ ತಮ್ಮಣ್ಣ ಅಣ್ಣನ ಆಜ್ಞೆಯನ್ನ ಮೀರಿ ನಡೆದವನು ಕುಂತಿಯ ಮಗ ಆಗಿರ್ತಕ್ಕಂತಹ ಭೀಮ ಎಂದು ನಾಳೆ ನನ್ನನ್ನು ಕೆಟ್ಟ ಜನರು ಮಾತನಾಡಿಕೊಳ್ಳುತ್ತಾರೆ. ಕುಜನ ಅಂದರೆ ಕೆಟ್ಟ ಜನರು ನನ್ನನ್ನು ಹಾಡಿಕೊಳ್ತಾರೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಹೆಣ್ಣು ಹರಿಬಕ್ಕೋಸಗುವೆ ತಮ್ಮ ಅಣ್ಣನ ಆಜ್ಞೆಯ ಮೀರಿ ಕುಂತಿಯ ಚಿನ್ನ ಬದುಕಿದೆ ಎಂದು ನುಡಿವರು ಕುಜನರಾದವರು. ಅಂದರೆ ಹೆಣ್ಣಿನ ಕರ್ತವ್ಯಕ್ಕೋಸ್ಕರ ತಮ್ಮ ಅಣ್ಣನ ಆಜ್ಞೆಯನ್ನ ಮೀರಿ ಕುಂತಿಯ ಮಗ ಬಾಳಿದನೆಂದು ಕೆಟ್ಟ ಜನರು ಮಾತನಾಡಿಕೊಳ್ಳುತ್ತಾರೆ. ಹಾಗಾಗಿ ಸ ಅಣ್ಣನವರಿಗೆ ದೂರುವುದ ನಾವು ಉಣ್ಣದ ಉರಿಯುವ ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗುವಡೆದ ಕಳೆದವು ಕಾಂತೆ ಕೇಳೆಂದ. ಅಣ್ಣನವರಿಗೆ ದೂರುವುದ ಅಂದರೆ ನೀನು ಧರ್ಮರಾಯನ ಅಣ್ಣನಲ್ಲಿ ಹೋಗಿ ನಿನ್ನ ದೂರನ ಹೇಳಿಕೋ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಅಣ್ಣನ ಯಾರಲ್ಲಿ ಧರ್ಮರಾಯನಲ್ಲಿ ಹೋಗಿ ನೀನು ದೂರನ ಹೇಳಿಕೋ. ಯಾಕೆಂತಂದರೆ ನಾವು ಉಣ್ಣದ ಉರಿಯುವ, ಉಣ್ಣು ಉಣ್ಣು ಅಂತಂದರೆ ಸೇವಿಸು ಅಥವಾ ತಿನ್ನು ಅಂತ. ನನಗೆ ಇದು ಉಣ್ಣಲಾರದಂತಹ ಬಿಸಿಯಾದ ಕೆಂಡವಾಗಿದೆ. ಉರಿ ಉರಿ ಅಂತಂದರೆ ಇಲ್ಲಿ ಕೆಂಡ ಅಂತ ಹೇಳ್ತೀವಿ. ನನಗೆ ಇದು ನುಂಗಲಾರದಂತಹ ಬಿಸಿಯಾದಂಥ ಕೆಂಡದಂತಾಗಿದೆ. ಯಾವುದು ನೀನು ಹೇಳ್ತಾ ಇರ್ತಕ್ಕಂಥ ಒಂದು ಮಾತು. ಯಾಕೆ ಅಂತಂದರೆ ಸ ಹೆಣ್ಣಿನ ಕರ್ತವ್ಯಕ್ಕೋಸ್ಕರ ತಮ್ಮ ಅಣ್ಣನಾಜ್ಞೆಯನ್ನು ಮೀರಿ ನಡೆದವನು ಕುಂತಿಯ ಮಗ ಭೀಮ ಎಂದು ನಾಳೆ ಕೆಟ್ಟ ಜನರು ನನ್ನನ್ನು ಮಾತನಾಡಿಕೊಳ್ತಾರೆ. ಹಾಗಾಗಿ ಅಣ್ಣನವರಿಗೆ ದೂರವಾದ ಅಣ್ಣನಲ್ಲಿ ಹೋಗಿ ನಿನ್ನ ದೂರನ ಹೇಳಿಕೋ. ನನಗೆ ಇದು ನುಂಗಲಾರದಂತಹ ಬಿಸಿಯಾದ ಕೆಂಡ ಆಗಿಬಿಟ್ಟಿದೆ, ನನಗೆ ಇದು ನುಂಗಲಾರದಂತಹ ಬಿಸಿಯಾದ ಕೆಂಡದಂತಾಗಿದೆ ಅಂತ ಹೇಳಿಬಿಟ್ಟು ನಾ ಉಣ್ಣದೊರೆಯುವ ರಾಯನಾಜ್ಞೆಯ ಕಣ್ಣಿಯಲ್ಲಿ ಬಿಗಬಡಿದ ಕಳೆದವು ಕಾಂತೆ ಕೇಳೆಂದ. ಅಂದರೆ ನಾನೂ ಸಹ ರಾಯನ ಆಜ್ಞೆ, ರಾಯನ ಆಜ್ಞೆ ಅಂದರೆ ರಾಜನ ಆಜ್ಞೆ, ರಾಜನ ಆಜ್ಞೆ ಅಂದರೆ ಇಲ್ಲಿ ಧರ್ಮರಾಯನ ಆಜ್ಞೆ ಎಂಬ ಕಣ್ಣಿ ಕಣ್ಣಿ ಅಂತಂದರೆ ಆ ಬಂಧನದಲ್ಲಿ, ರಾಜನ ಆಜ್ಞೆ ಎಂಬ ಹಗ್ಗದ ಬಂಧನದಲ್ಲಿ ಇರುವೆನೋ ಅಂತ ಹೇಳ್ತಾನೆ. ಅಂದರೆ ರಾಜನ ಆಜ್ಞೆಯ ಅಂದರೆ ರಾಜನ ಆಜ್ಞೆ ಎಂಬ ಹಗ್ಗದ ಬಂಧನದಲ್ಲಿ ನಾನು ಸಹ ಸಿಕ್ಕಿ ಬಿದ್ದಿದ್ದೇನೆ ಅಂತೇಳ್ಬಿಟ್ಟು ಇಲ್ಲಿ ಭೀಮ ಅಸಹಾಯಕತನದ ಮಾತುಗಳನ್ನು ಮಾತನಾಡ್ತಾನೆ. ಅಂದರೆ ಸಹಾಯವನ್ನು ಮಾಡ್ತಕ್ಕಂತಹ ಮಾತುಗಳನ್ನು ಮಾಡ್ತಾ ಇರ್ತಾ ಇಲ್ಲ, ಇಲ್ಲಿ ಅಸಹಾಯಕತನದ ಮಾತುಗಳನ್ನು ಮಾತನಾಡ್ತಾ ಇದ್ದಾಳೆ. ಅಂದರೆ ಇಲ್ಲಿ ಈ ಪದ್ಯಭಾಗಗಳಂತಕ್ಕಂಥದ್ದು ಸುಲಭವಾಗಿಯೇ ಅರ್ಥ ಆಗುತ್ತೆ ವಿದ್ಯಾರ್ಥಿಗಳು. ಸೊ ಅಲ್ಲಿ ಹರಿವ ಅಂದರೆ ಕರ್ತವ್ಯ ಅಥವಾ ಕಾರ್ಯ ಅಂತ ಕರಿತೀವಿ. ಸೊ ಇಲ್ಲಿ ಚಿನ್ನ ಅಂದರೆ ಮಗ ಅಂತಕ್ಕಂಥದ್ದು. ಸೊ ಇಲ್ಲಿ ಕುಜನ ಅಂತಂದರೆ ಕೆಟ್ಟ ಜನ, ಕುಜನ ಅಂತಕ್ಕಂಥದ್ದು ಇದು ಗುಣವಾಚಕ ಪದ. ಕು ಅಂತಕ್ಕಂಥದ್ದು ಇಲ್ಲಿ ಗುಣವಾಚಕ, ಕುಜನ ಅಂತಿರುತ್ತೆ, ಅಲ್ಲಿ ಕು ಅಂತಕ್ಕಂಥದ್ದು ಗುಣವಾಚಕ, ಕು ಅಂದರೆ ಕೆಟ್ಟ ಅಂತ. ಸೊ ಇನ್ನು ಇಲ್ಲಿ ಉಣ್ಣು ಅಂತಂದರೆ ಸೇವಿಸು ಅಂತ. ಕಣ್ಣಿ ಅಂತಂದರೆ ವೆರಿ ಇಂಪಾರ್ಟೆಂಟ್ ಪದದ ಒಂದು ಅರ್ಥ. ಕಣ್ಣಿ ಅಂದರೆ ಇಲ್ಲಿ ಬಂಧನ, ಕಣ್ಣಿ ಅಂತಂದರೆ ಇಲ್ಲಿ ಬಂಧನ ಅಂತಕ್ಕಂಥದ್ದು. ಅಂದರೆ ನಾನು ಧರ್ಮರಾಯನ ಹಗ್ಗವೆಂಬ ಬಂಧನದಲ್ಲಿ ಸಿಕ್ಕಿಬಿದ್ದಿದ್ದೇನೆ ಅಂತ ಇಲ್ಲಿ ಭೀಮ ಅಸಹಾಯಕತನದ ಮಾತುಗಳನ್ನು ಹಾಡ್ತಾನೆ ಅಂತಕ್ಕಂತಹದನ್ನ ನೀವು ಕಾಣ್ತೀವಿ. ಸೊ ಈಗ ದ್ರೌಪದಿ ಈ ರೀತಿ ಮಾತನಾಡ್ಕೊಳ್ತಾಳೆ. ಏನಂತ? ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಭಂಗಿತರು ಭವನದಳಿನ್ನು ಜನಿಸಲಬೇಡ, ಗಂಡರು ಭೀಮ ಸನ್ನಿಬರು ಎನ್ನವಳು ಪಾಂಡವರಳು ಸಂಪನ್ನ ದುಃಖಿಗಳಾರು ನವೆದವರು ಮುನ್ನಿನವರೊಳಗೆಂದು ದ್ರೌಪದಿ ಹಿರಿದು ಹಲಬಿದಳು. ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಭಂಗಿತರು ಭವನದಳಿನ್ನೂ ಜನಿಸಲು ಬೇಡ, ಗಂಡರು ಭೀಮ ಸನ್ನಿಬರು ಎನ್ನವಳು ಪಾಂಡವರಳು ಸಂಪನ್ನ ದುಃಖಿಗಳಾರು ನವೆದವರು ಮುನ್ನಿನವರೊಳಗೆಂದು ದ್ರೌಪದಿ ಹಿರಿದು ಹಲಬಿದಳು ಅಂತ. ಅಂದರೆ ಇಲ್ಲಿ ನನ್ನಂತೆ ಅವಮಾನಕ್ಕೆ ಒಳಗಾದಂತಹ ಹೆಂಗಸರು ಇನ್ನು ಈ ಭೂಮಿಯ ಮೇಲೆ ಹುಟ್ಟುವುದು ಬೇಡ ಅಂದ. ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಳು ಭಂಗಿತರ ಭವನದಲ್ಲಿನ್ನೂ ಜನಿಸಲು ಬೇಡ, ಗಂಡರು ಭೀಮಸನ್ನಿಬರು. ಭಂಗಿತರ ಅಂದರೆ ಅವಮಾನಕ್ಕೆ ಒಳಗಾಗಿರ್ತಕ್ಕಂಥವ್ರು. ಅಂದರೆ ನನ್ನಂತೆ ಅವಮಾನಕ್ಕೆ ಒಳಗಾಗಿರ್ತಕ್ಕಂತಹ ಹೆಂಗಸರು ಇನ್ನು ಈ ಭೂಮಿಯ ಮೇಲೆ ಹುಟ್ಟುವುದು ಬೇಡ, ಅಂದರೆ ಹುಟ್ಟದೇ ಇರಲಿ. ಅದರ ಜೊತೆಗೆ ಗಂಡರು ಭೀಮಸನ್ನಿಬರು ಅಂದರೆ ಭೀಮನಂತೆ ಅಸಹಾಯಕರಾದಂತಹ ಗಂಡಸರು ಸಹ ಜನಿಸಲು ಬೇಡ. ಅಂದರೆ ನನ್ನಂತೆ ಅವಮಾನಕ್ಕೆ ಒಳಗಾದಂತಹ ಹೆಂಗಸರು ಇನ್ನು ಈ ಭೂಮಿಯ ಮೇಲೆ ಹುಟ್ಟುವುದು ಬೇಡ ಮತ್ತು ಭೀಮನಂತೆ ಅಸಹಾಯಕರಾದಂತಹ ಗಂಡಸರು ಸಹ ಜನಿಸಲು ಬೇಡ ಅಂತೇಳ್ಬಿಟ್ಟು ಸ ಎನ್ನವಳು ಪಾಂಡವರುಳು ಅಂದರೆ ನನ್ನಂತೆ ಪಾಂಡವರಂತೆ ಸಂಪೂರ್ಣ ಸಂಪನ್ನ ಅಂದರೆ ಸಂಪೂರ್ಣವಾಗಿ ದುಃಖದಲ್ಲಿ ಮುಳುಗಿದವರು ಈ ಹಿಂದೆ ಯಾರೂ ಇರಲು ಸಾಧ್ಯವಿಲ್ಲ. ನೋಡಿ, ನನ್ನವಳು ಪಾಂಡವಳು ಅಂದರೆ ಎನ್ನವಳು ಪಾಂಡವರುಳು ಸಂಪನ್ನ ದುಃಖಿಗಳಾರು ನವೆದವರು, ನನ್ನಂತೆ ಪಾಂಡವರಂತೆ ಸಂಪೂರ್ಣವಾಗಿ ದುಃಖದಲ್ಲಿ ಮುಳುಗಿದವರು ಈ ಹಿಂದೆ ಯಾರೂ ಇರಲು ಸಾಧ್ಯವಿಲ್ಲ ಅಂತ ದ್ರೌಪದಿ ಹಿರಿದು ಹಲಬುತ್ತಾಳೆ. ಹಲಬುತ್ತಾಳೆ ಅಂತ ದುಃಖಿಸ್ತಾಳೆ. ಯಾರು ಅಂತಂದರೆ ಇಲ್ಲಿ ದ್ರೌಪದಿ. ನೋಡಿ, ಇನ್ನೂ ಹುಟ್ಟದೆ ಇರಲಿ ನಾರಿರೆನ್ನವಳು ಭಂಗಿತರ ಭವನದಲ್ಲಿನ್ನೂ ಜನಿಸಲು ಬೇಡ, ಗಂಡರು ಭೀಮ ಸನ್ನಿಬರು ಎನ್ನವಳು ಪಾಂಡವರಳು ಸಂಪನ್ನ ದುಃಖಿಗಳಾರು ನವೆದವರು ಮುನ್ನಿನವರೊಳಗೆಂದು ದ್ರೌಪದಿ ಹಿರಿದು ಅಳಿದಳು. ಅಂದರೆ ನನ್ನಂತೆ ಅವಮಾನಕ್ಕೆ ಒಳಗಾದಂತಹ ಹೆಂಗಸರು ಇನ್ನು ಈ ಭೂಮಿಯ ಮೇಲೆ ಹುಟ್ಟುವುದು ಬೇಡ. ಮತ್ತು ಗಂಡರು ಭೀಮಸನ್ನಿಬರು ಅಂದರೆ ಭೀಮನಂತೆ ಅಸಹಾಯಕರಾದಂತಹ ಗಂಡಸರು ಸಹ ಜನಿಸುವುದು ಬೇಡ. ಎನ್ನವಳು ಪಾಂಡವರುಳು ನನ್ನಂತೆ ಪಾಂಡವರಂತೆ ಸಂಪೂರ್ಣವಾಗಿ ದುಃಖದಲ್ಲಿ ಮುಳುಗಿದವರು ಈ ಹಿಂದೆ ಯಾರೂ ಇರಲು ಸಾಧ್ಯವಿಲ್ಲ ಎಂದು ಹಿರಿದು ಹಲಬಿದಳು, ದುಃಖವನ್ನು ಪಟ್ಟಳು. ಯಾರಂತಂದರೆ ಇಲ್ಲಿ ದ್ರೌಪದಿ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲಿ ಗಮನಿಸ್ಬೇಕು ನೀವು. ಮುಂದೆ ಗಳಿಸಿದ ಪಾಪಿ ಕೌರವ ನಂದು ಮುಂದಲವಿಳಿದು ಸೈಂಧವ ಬಂದು ಬಳಿಕ ಅರಣ್ಯವಾಸದಳ್ ಎಳೆದೊಯ್ದು ಇಂದು ಕೀಚಕ ನಾಯಿ ಕಾಲಲ್ಲಿ ಇನ್ನೊಂದೇ ನಾನೀ ಮೂರು ಬಾರಿಯೇ ಬಂದ ಭಂಗವೇ ಸಾಕಿನಂತ ಬಸವಳಿದಳು ಉಳಿಂದ ಮುಖಿ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಗಮನಿಸ್ಬೇಕು ನೀವು, ಅಲ್ಲಿ ದ್ರೌಪದಿ ಅವಮಾನಕ್ಕೆ ಒಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ ಅಂತ ಕೊಡ್ತಾನೆ. ತುಂಬ ತುಂಬ ಇಂಪಾರ್ಟೆಂಟ್ ಇದು ಪರೀಕ್ಷಾ ಒಂದು ದೃಷ್ಟಿಯಿಂದ. ಅಂದರೆ ಇಲ್ಲಿ ಮುಂದೆ ಗಳಿಸಿದ ಪಾಪಿ ಕೌರವ ಅಂದರೆ ತುಂಬಿದ ರಾಜ್ಯಸಭೆಯಲ್ಲಿ ತುಂಬಿದ ರಾಜ್ಯಸಭೆಯಲ್ಲಿ ದುರ್ಯೋಧನನು ಅಂದು ದುಶ್ಯಾಸನಿಂದ ಮುಂದಲೆ ಹಿಡಿದು ಎಳೆದು ತರಿಸಿದನು. ಅಂದರೆ ಇಲ್ಲಿ ಮೊದಲಿಗೆ ದುರ್ಯೋಧನ ಆಗಿರ್ತಕ್ಕಂಥವನು ಅಲ್ಲಿಯೇ ಕುತ್ಕೊಂಡು ತಮ್ಮನಾಗಿರ್ತಕ್ಕಂಥ ದುಶ್ಯಾಸನಿಂದ ಆ ಮುಂದಳೆಯನ್ನು ಹಿಡಿದು ಎಳೆದು ತರಿಸ್ತಾನೆ. ಯಾರನ್ನ ಅಂತಂದರೆ ದ್ರೌಪದಿಯನ್ನು. ಅದನ್ನೇ ಇಲ್ಲಿ ದ್ರೌಪದಿ ಅವಮಾನಕ್ಕೆ ಒಳಗಾದ ಮೂರು ಪ್ರಸಂಗಗಳನ್ನು ಬಿಡಿಸಿ ವಿವರಿಸಿ ಅಂತಂದರೆ ಮುಂದೆಳೆ ಗೆಳ ಮುಂದೆ ಗೆಳಿಸಿದ ಪಾಪ ಪಾಪಿ ಕೌರವ ನಂದು ಮುಂದಳೆ ಇಳಿದು ಸೈಂಧವ ಅಂದರೆ ಸ ಇಲ್ಲಿ ತುಂಬಿದ ರಾಜ್ಯಸಭೆಯಲ್ಲಿ ದುರ್ಯೋಧನ ಅಂದು ತಮ್ಮನಾಗಿರ್ತಕ್ಕಂಥ ದುಶ್ಯಾಸನಿಂದ ಮುಂದಲೆಯನ್ನು ಹಿಡಿದು ಎಳೆದು ತರಿಸಿದ್ದ, ಎಳೆದು ತರಿಸಿ ಅವಮಾನಕ್ಕೆ ಒಳಪಡಿಸಿದ. ಅನಂತರ ಆ ಮುಂದಲೆ ಇಳಿದು ಸೈಂಧವ ಬಂದ ಅಳಿಕ ಅರಣ್ಯವಾಸದೊಳ್ ಎಳೆದೊಯ್ದು ಅಂದರೆ ಅರಣ್ಯವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ, ಅರಣ್ಯವಾಸದ ಕಾಲದಲ್ಲಿ ಸೈಂಧವ ಆಗಿರ್ತಕ್ಕಂಥವನು ಬಂದು ನನ್ನನ್ನು ಎಳೆದುಕೊಂಡು ಹೋದನು ಅಂತ, ನನ್ನನ್ನು ಎಳೆದುಕೊಂಡು ಹೋದನು. ಇಂದು ಕೀಚಕ ನಾಯಿ ಕಾಲಲ್ಲಿನೊಂದೇ ನಾನೀ ಮೂರೂ ಬಾರಿ ಬಂದವ ಸಾಕಿನಂತ ಬಸವಳಿದಳು ಉಳಿಂದ ಮುಖಿ. ಇಂದು ಈ ನಾಯಿಯಾಗಿರ್ತಕ್ಕಂಥ ಕೀಚಕ ಕಾಲಿನಲ್ಲಿ ಒದಿಸಿಕೊಂಡು ನೊಂದೇನೋ ಅಂದರೆ ಈ ತುಂಬಿದ ರಾಜ್ಯಸಭೆಯಲ್ಲಿ ನನ್ನ ಕಾಲಿನಿಂದ ಒದ್ದು ಅವಮಾನಕ್ಕೆ ಒಳಪಡಿಸಿದ ಈ ಮೂರು ಬಾರಿ ಬಂದಂತಹ ಒಂದು ಅವಮಾನವೇ ನನಗೆ ಸಾಕಾಗಿ ಹೋಗಿದೆ ಎಂದು ದುಃಖವನ್ನು ಪಡ್ತಾಳೆ ಯಾರು? ದ್ರೌಪದಿ ಅಂತ. ಅಂದರೆ ಇಲ್ಲಿ ಮುಂದೆ ಗಳಿಸಿದ ಪಾಪಿ ಕೌರವ ಅಂದರೆ ಇಲ್ಲಿ ತುಂಬಿದ ರಾಜಸಭೆಯಲ್ಲಿ ದುರ್ಯೋಧನ ಆಗಿರ್ತಕ್ಕಂಥವನು ತಮ್ಮನಾಗಿರ್ತಕ್ಕಂಥ ದುಶ್ಯಾಸನದಿಂದ ದ್ರೌಪದಿಯ ಮುಂದಲೆಯನ್ನು ಎಳೆದು ಹಿಡಿದು ತರಿಸಿ ಅವಮಾನಕ್ಕೆ ಒಳಪಡಿಸಿದ. ಅನಂತರ ಅರಣ್ಯವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ ಸೈಂಧವ ಮತ್ತೊಮ್ಮೆ ದ್ರೌಪದಿಯನ್ನು ಎಳೆದು ತಂದು ಅವಮಾನಕ್ಕೆ ಒಳಪಡಿಸಿದ. ಇಂದು ಈ ನಾಯಿಯಾಗಿರ್ತಕ್ಕಂಥ ಕೀಚಕ ತುಂಬಿದ ರಾಜ್ಯಸಭೆಯಲ್ಲಿ ನನ್ನನ್ನು ಕಾಲಿನಿಂದ ಒದ್ದು ಅವಮಾನಕ್ಕೆ ಒಳಪಡಿಸಿದ. ಈ ಮೂರು ಬಾರಿ ಬಂದಂತಹ ಭಂಗವೇ ನನಗೆ ಸಾಕಾಗಿ ಹೋಗಿದೆ ಎಂದು ಬಸವಳಿದಳು ಅಂತಂದರೆ ದುಃಖವನ್ನು ಪಡ್ತಾಳೆ. ಸ ಯಾರು ಅಂತಂದರೆ ಉಳಿಂದು ಮುಖಿ ದ್ರೌಪದಿ ಆಗಿರ್ತಕ್ಕಂಥವಳು ಅಂತ ಇಲ್ಲಿ ಹೇಳ್ತೀವಿ. ಸೊ ಇದಾದ ನಂತರ ಮತ್ತೆ ಕಾಲಯಮ ಕೆರಳಿದೊಡೆ ಮುರಿವೆ ಹೆಚ್ಚಾಳುತನದವರನ್ ಒಬ್ಬಳನ್ ಆಳಲಾರಿರಿ ಪಾಪಿಗಳಿರ, ಅಪಕೀರ್ತಿಗೂ ಹಳಿಕಿರಲ್ಲ ತೋಳು ಹೊರೆ ನಿಮಗೇಕೆ ಭೂಮಿಪಾಲ ವಂಶದಳ್ ಉದಿಸಲೇತಕ್ಕೆ ಕೂಳುಗೇಡಿಗೊಂಡಲ ಒರಿಯುವರಿಂದು ಉಳಿಂದು ಮುಖಿ ಅಂತಂದ. ಅಂದರೆ ಇಲ್ಲಿ ಗಮನಿಸಿ, ಕಾಲಯಮ ಕೆರಳಿ ನಿಂತರು ಅಂದರೆ ಪ್ರಳಯ ಕಾಲದ ಯಮನೇ. ಕಾಲ ಅಂತಂದ ಇಲ್ಲಿ ಸ ಪ್ರಳಯ ಕಾಲದ ಯಮ ಅಂದರೆ ಪ್ರಳಯ ಕಾಲದ ಯಮನೇ ಕೆರಳಿ, ಕೆರಳಿ ಅಂದರೆ ಕೋಪಗೊಂಡು, ಅಂದರೆ ಪ್ರಳಯ ಕಾಲದ ಯಮನೇ ಕೋಪಗೊಂಡು ಯುದ್ಧಕ್ಕೆ ಬಂದರೂ ಅವನನ್ನೂ ಸಹ ಮುರಿಯುವಷ್ಟು ಹೆಚ್ಚಾಳುತನ. ಹೆಚ್ಚಾಳುತನ ಅಂತಂದರೆ ಇಲ್ಲಿ ಬಿಲ್ವಿದ್ಯಾ ಜಾಣ್ಮೆಯನ್ನು ಹೊಂದಿರತಕ್ಕಂತಹ ನೀವು ನನ್ನನ್ನು ಒಬ್ಬಳನ್ನು ಆಳುವುದಕ್ಕೆ ಯೋಗ್ಯತೆ ಇಲ್ಲ ಪಾಪಿಗಳಿರಾ, ನೀವು ಅಪಕೀರ್ತಿಗೂ ಸಹ ಎದುರುವಂಥವರು ಅಲ್ಲ. ಅಂದರೆ ಇಲ್ಲಿ ಸಹ ಹೆಂಡತಿಗೆ ಅವಮಾನ ಆದರೆ ಅಲ್ಲಿಗೆ ಅಪಕೀರ್ತಿ ಯಾರಿಗೆ ಬರುತ್ತೆ? ಗಂಡಂದ್ರಿಗೆ ಬರುತ್ತೆ. ಅಂತ ಅಪಕೀರ್ತಿಗೂ ಸಹ ನೀವು ಎದುರುವಂಥವರಲ್ಲ. ತೋಳುವರೆ ನಿಮಗೇಕೆ, ಇಂಥ ತೋಳು ಬಲಗಳು ನಿಮಗೆ ಏಕೆ? ಭೂಮಿಪಾಲ ವಂಶದೊಳು ಉದಿಸಲೇತಕ್ಕೆ, ರಾಜವಂಶದಲ್ಲಿ ಏಕೆ ಹುಟ್ಟಿದಿರಿ ನೀವು? ರಾಜವಂಶದಲ್ಲಿ ಏಕೆ ಹುಟ್ಟಿದಿರಿ? ಸ ಭೂಮಿಪಾಲ ವಂಶದೊಳು ಉದಿಸಲೇತಕ್ಕೆ, ರಾಜವಂಶದಲ್ಲಿ ನೀವು ಏಕೆ ಹುಟ್ಟಿದಿರಿ? ಕೂಳಿಗೇಡಿಗೊಂಡಳ ಉರಿಯವರಿಂದ ಉಳಿಂದ ಮುಖಿ ಅಂತಂದೆ ತಿನ್ನುವುದಕ್ಕೆ ಮಾತ್ರ ಹುಟ್ಟಿರ್ತಕ್ಕಂಥ ನಿಷ್ಪ್ರಯೋಜಕರಂತೆ ನೀವು ಬದುಕಿದ್ದೀರಿ. ಕೂಳು ಅಂತಂದರೆ ಅನ್ನ, ಆಹಾರ, ಓಗೊರ ಅಂತ ಕರಿತೀವಿ. ಅಂದರೆ ತಿನ್ನುವುದಕ್ಕೆ ಮಾತ್ರ ಹುಟ್ಟಿರ್ತಕ್ಕಂತಹ ನಿಷ್ಪ್ರಯೋಜಕರಂತೆ ನೀವಿಲ್ಲಿ ಬದುಕಿದ್ದೀರಿ ಅಂತ ಹೇಳ್ಬಿಟ್ಟು ಅಲ್ಲಿ ದ್ರೌಪದಿ ಅವನಿಗೆ ಕೋಪ ಬರ್ತಕ್ಕಂಥ ಒಂದು ಮಾತುಗಳನ್ನು ಇಲ್ಲಿ ಹಾಡ್ತಾಳೆ ಅಂತಕ್ಕಂಥದ್ದು. ಅದನ್ನೇ ಇಲ್ಲಿ ಪ್ರಳಯ ಕಾಲದ ಯಮನೇ ಕೆರಳಿ, ಕೆರಳಿ ಅಂತಂದ್ರೆ ಇಲ್ಲಿ ಕೋಪ ಅಂದರೆ ಪ್ರಳಯ ಕಾಲದ ಯಮನೇ ಕೆರಳಿ ಕೋಪಗೊಂಡು ನಿಂತರೂ ಸಹ ಅವನನ್ನೂ ಸಹ ಮುರಿಯುವಷ್ಟು ಬಿಲ್ವಿದ್ಯಾ ಜಾಣ್ಮೆಯನ್ನು ಹೊಂದಿರತಕ್ಕಂತಹ ನೀವು ನನ್ನನ್ನು ಒಬ್ಬಳನ್ನು ಆಳುವುದಕ್ಕೆ ಯೋಗ್ಯತೆ ಇಲ್ಲ ಪಾಪಿಗಳಿರಾ, ನೀವು ಅಪಕೀರ್ತಿಗೂ ಸಹ ಎದುರುವಂಥವರು ಅಲ್ಲ. ಇಂತಹ ಒಂದು ತೋಳಬಳಗಳಾಗಿರ್ತಕ್ಕಂಥವು ನಿಮಗೇಕೆ? ಇಂತಹ ತೋಳಬಳಗಳು ನಿಮಗೇಕೆ? ರಾಜವಂಶದಲ್ಲಿ ನೀವು ಏಕೆ ಹುಟ್ಟಿದಿರಿ? ರಾಜವಂಶದಲ್ಲಿ ನೀವು ಏಕೆ ಹುಟ್ಟಿದಿರಿ? ತಿನ್ನುವುದಕ್ಕೆ ಮಾತ್ರ ಹುಟ್ಟಿರ್ತಕ್ಕಂಥ ನಿಷ್ಪ್ರಯೋಜಕರಂತೆ ನೀವು ಬದುಕಿದ್ದೀರಾ ಅಂತ ಹೇಳ್ಬಿಟ್ಟು ದ್ರೌಪದಿ ಆಗಿರ್ತಕ್ಕಂಥವಳ ಭೀಮನನ್ನು ನಿಂದಿಸ್ತಾಳೆ. ನಿಂದಿಸಿ ಕೆಟ್ಟ ಮಾತುಗಳನ್ನು ಹಾಡ್ತಾಳೆ ಅಂತಕ್ಕಂಥದ್ದು. ಈಗ ಅವನಿಗೆ ಕೋಪ ಅಂತಕ್ಕಂಥದ್ದು, ಆವೇಶ ಅಂತಕ್ಕಂಥದ್ದು ಬರುತ್ತೆ. ದ್ರೌಪದಿಯ ಮಾತುಗಳನ್ನು ಕೇಳಿದಂತಹ ಭೀಮನ ಕಂಬನಿ ತುಂಬಿದನು. ಕಂಬನಿ ಅಂತಂದ್ರೆ ಕಣ್ಣೀರನ್ನು ತುಂಬಿಕೊಳ್ತಾನೆ. ಯಾವ ರೀತಿ ಅಂತಂದ್ರೆ ಗಮನಿಸಿ, ಎನ್ನಲು ಕಂಬನಿ ತುಂಬಿದನು, ಕಡಿದು ನೆನೆದ ಅಂತಃಕರಣ ರೋಷದ ಘನತೆ ಹೆಚ್ಚಿತು, ಹಗೆಗಳನ್ನು ಹಿಂಡಿದನು ಮನದೊಳಗೆ, ತನು ಪುಳಕ ಒಬ್ಬರಿಸಿ ಮೆಲ್ಲನೆ ವನಿತೆಯನ್ನು ತೆಗೆದಪ್ಪಿದನು, ಕಂಬನಿಯ ದೊಳೆದನು ಸೆರಗಿನಲ್ಲಿ ಕಲಿಭೀಮ ಮಾನಿನೀಯ. ಅಂದರೆ ಇಲ್ಲಿ ಗಮನಿಸಬೇಕು, ದ್ರೌಪದಿಯ ಮಾತು ಕೇಳಿ, ದ್ರೌಪದಿಯ ಮಾತು ಅಂತಕ್ಕಂಥದ್ದು ಕೇಳಿ ಭೀಮನ ಅಂತಃಕರಣ, ಭೀಮನ ಅಂತಃಕರಣ ಅಂತಕ್ಕಂಥದ್ದು ಕರಗಿ ಕಣ್ಣುಗಳಲ್ಲಿ ಕಣ್ಣೀರು ಅಂತಕ್ಕಂಥದ್ದು ತುಂಬಿತು ಅಂತ. ಅಂದರೆ ಇಲ್ಲಿ ದ್ರೌಪದಿಯ ಮಾತು ಅಂತಕ್ಕಂಥದ್ದು ಕೇಳಿ, ದ್ರೌಪದಿಯ ಮಾತು ಅಂತಕ್ಕಂಥದ್ದು ಕೇಳಿ ಭೀಮನ ಅಂತಃಕರಣ ಅಂತಕ್ಕಂಥದ್ದು ಕರಗಿ ಅವನು ಕಣ್ಣುಗಳಲ್ಲಿ ಕಣ್ಣೀರನ್ನು ತುಂಬಿಕೊಳ್ತಾನೆ. ಕಣ್ಣೀರನ್ನು ತುಂಬಿಕೊಂಡು ಸಾಧನೆ ಎನ್ನಲು ಕಮ್ಮನಿ ತುಂಬಿದನ ಕಡೆ ನೆನೆದಂತಃಕರಣ ರೋಷದ ಘನತೆ ಹೆಚ್ಚಿತು, ಹಗೆಗಳನ್ನು ಹಿಂಡಿದನ ಮನದೊಳಗೆ. ಅಂದರೆ ದ್ರೌಪದಿಯ ಮಾತು ಕೇಳಿದಂತಹ ಭೀಮನ ಅಂತರಂಗ ಅಂತಕ್ಕಂಥದ್ದು, ಅಂತರಂಗ ಅಂದರೆ ಹೃದಯ ಅಂತಕ್ಕಂಥದ್ದು. ದ್ರೌಪದಿಯ ಮಾತುಗಳನ್ನು ಕೇಳಿದಂತಹ ಭೀಮನ ಅಂತರಂಗ ಅಂತಕ್ಕಂಥದ್ದು, ಹೃದಯ ಅಂತಕ್ಕಂಥದ್ದು ಕರಗಿ ಕಣ್ಣುಗಳಲ್ಲಿ ಕಣ್ಣೀರು ಅಂತಕ್ಕಂಥದ್ದು ತುಂಬಿ ರೋಷದ ಘನತೆ ಅಂತಕ್ಕಂಥದ್ದು ಅವನಿಗೆ ಹೆಚ್ಚಾಗುತ್ತೆ. ರೋಷದ ಘನತೆ ಅಂತಕ್ಕಂಥದ್ದು ಹೆಚ್ಚಾಗಿ ಮನಸ್ಸಿನಲ್ಲಿಯೇ ಶತ್ರುಗಳನ್ನು ಹಿಂಡಿ ಹಾಕ್ತಾನೆ. ಹಗೆಗಳನ್ನು ಅಂತಂದರೆ ಶತ್ರುಗಳನ್ನು ಹಿಂಡಿ ಹಾಕ್ತಾನೆ. ಮನದೊಳಗೆ ಮನಸ್ಸಿನಲ್ಲಿಯೇ ಶತ್ರುಗಳನ್ನು ಹಿಂಡಿ ಹಾಕ್ತಾನೆ. ಸಿಕ್ಕಿದ್ರೆ ಅವರನ್ನು ಸಾಯಿಸಬೇಕು ಅಂತಕ್ಕಂತಹ ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿಯೇ ಶತ್ರುಗಳನ್ನು ಹಿಂಡಿ ಹಾಕ್ತಾನೆ. ಅದರ ಜೊತೆಗೆ ಮೈಯಿನಲ್ಲಿ ತಣ ಪುಳುಕ ಒಬ್ಬರಿಸಿ, ತನು ಅಂತಂದರೆ ದೇಹ, ಮೈ, ಪುಳಕ ಅಂತಂದರೆ ರೋಮಾಂಚನ, ಉಬ್ಬರಿಸಿ ಅಂದರೆ ಮೈಯಲ್ಲಿ ರೋಮಾಂಚನ ಅಂತಕ್ಕಂಥದ್ದು ಅವನ ಉಂಟಾಗಿ, ಮೈಯಲ್ಲಿ ರೋಮಾಂಚನ ಅಂತಕ್ಕಂಥದ್ದು ಉಂಟಾಗಿ ಮೆಲ್ಲನೆ ಮೆಲ್ಲನೆ ವನಿತೆಯನ್ನು ತೆಗೆದಪ್ಪಿದನು ಅಂತಂದರೆ ನಿಧಾನವಾಗಿ ದ್ರೌಪದಿಯನ್ನು ಹಪ್ಪಿಕೊಂಡು ದ್ರೌಪದಿಯನ್ನು ಹಪ್ಪಿಕೊಂಡು ಏನು ಮಾಡ್ತಾನೆ ಅಂತಂದರೆ ಕಣ್ಣೀರನ್ನು ಒರೆಸ್ತಾನೆ, ಕಣ್ಣೀರನ್ನು ಒರೆಸ್ತಾನೆ ಸೆರಗಿನಲ್ಲಿ. ಅಂತಂದರೆ ಅವಳ ಕಣ್ಣೀರನ್ನು ತನ್ನ ಸೆರಗಿನಿಂದ ಏನು ಮಾಡ್ತಾನೆ, ಅವಳ ಕಣ್ಣೀರನ್ನು ತನ್ನ ಸೆರಗಿನಿಂದ ಕಣ್ಣೀರನ್ನು ಒರೆಸ್ತಾನೆ. ಯಾರಪ್ಪ ಅಂತಂದರೆ ಇಲ್ಲಿ ಭೀಮ ಆಗಿರ್ತಕ್ಕಂಥವನು. ಅದನ್ನೇ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಎನ್ನಲು ಕಂಬನಿ ತುಂಬಿದನು ಅಂದರೆ ದ್ರೌಪದಿಯ ಮಾತುಗಳನ್ನು ಕೇಳಿದಂತಹ ಭೀಮ ದ್ರೌಪದಿಯ ಮಾತುಗಳನ್ನು ಕೇಳಿದಂತಹ ಭೀಮನ ಒಂದು ಅಂತಃಕರಣ ಅಂತಕ್ಕಂಥದ್ದು, ಹೃದಯ ಅಂತಕ್ಕಂಥದ್ದು ಕರಗಿ ಕಣ್ಣೀರನ್ನು ತುಂಬಿ ಆ ರೋಷದ ಘನತೆ ಅಂತಕ್ಕಂಥದ್ದು ಹೆಚ್ಚಾಗಿ ಮನಸ್ಸಿನಲ್ಲಿ ಶತ್ರುಗಳನ್ನು ಹಿಂಡಿ ಹಾಕ್ತಾನೆ. ಅದ ನಂತರ ಮೈಯಲ್ಲಿ ರೋಮಾಂಚನ ಅಂತಕ್ಕಂಥದ್ದು ಉಂಟಾದವನಂತ ಆಗಿ ನಿಧಾನವಾಗಿ ಆ ದ್ರೌಪದಿಯನ್ನು ಅಪ್ಪಿಕೊಂಡು ತನ್ನ ಒಂದು ಸೆರಗಿನಿಂದ ಕಣ್ಣೀರನ್ನು ಒರೆಸ್ತಾನೆ, ಕಣ್ಣೀರನ್ನು ಒರೆಸ್ತಾನೆ. ಕಣ್ಣೀರನ್ನು ಒರೆಸಿ ಏನು ಮಾಡ್ತಾನೆ ಅಂತಕ್ಕಂಥದ್ದು, ಕುರುಳ ನೆವರಿಸಿದನ ಗಲ್ಲವನ್ನೊರೆಸಿ ಮುಂಡಾಡಿದನು. ಕುರುಳ ನವಿರಿಸಿದನು ಗಲ್ಲವನ್ನೊರೆಸಿ ಮುಂಡಾಡಿದನು. ಕುರುಳ ನೆವರಿಸಿದನು ಗಲ್ಲವನ್ನೊರೆಸಿ ಮುಂಡಾಡಿದನು. ಕುರುಳ ನೆವರಿಸಿದನು ಗಲ್ಲವನ್ನೊರೆಸಿ ಮುಂಡಾಡಿದನು. ಮಂಚದ ಹೊರೆಯ ಗಿಂಡಿಯ ನೀರಿನಲ್ಲಿ ತೊಳೆದ ಮುಖಾಬ್ಜವ. ಅರಸಿ ಬಿಡು ಬಿಡು ಕಾತಿಯನ್ನು ವಿಸ್ತರಿಸಲೇಕೆ ಎಮ್ಮಣ್ಣನಾಗ್ನಿಯ ಗಿರಿಯ ದಂಟಿದೇನು ದಂಟಿದೇನು ಹೋಗಿ ಅಂದನ ಭೀಮ ಅಂತ. ಕೊನೆಯದಾಗಿ ಅವನು ಕುರುಳ ನೆವಿರಿಸಿದನು ಅಂದರೆ ಭೀಮ ಆಗಿರ್ತಕ್ಕಂಥ ದ್ರೌಪದಿಯ ಮುಂಗುರುಳನ್ನು ಏನು ಮಾಡ್ತಾನೆ ಅಂತಂದರೆ ನೆವರಿಸ್ತಾನೆ. ಮುಂಗುರುಳನ್ನು ಸವರಿ ಗಲ್ಲವನ್ನು ಒರೆಸ್ತಾನೆ. ಗಲ್ಲ ಅಂತಂದರೆ ಕೆನ್ನೆಗಳನ್ನು ಹತ್ಕೊಂಡಿರ್ತಕ್ಕಂತಹ ದ್ರೌಪದಿಯ ಕೆನ್ನೆಗಳನ್ನು ಒರೆಸ್ತಾನೆ. ಸ ಒರೆಸಿ ಆನಂತರ ಮುದ್ದಾಡಿ, ಮುಂಡಾಡಿ ಅಂತಂದರೆ ಮುದ್ದಾಡಿ ಅಂತಂದರೆ ದ್ರೌಪದಿಯ ಮುಂಗುರುಳನ್ನು ಸವರಿ ಅಂದರೆ ದ್ರೌಪದಿಯ ಮುಂಗುರುಳನ್ನು ಅಂದರೆ ಈಗ ಯಾರಾದರೂ ಮಗು ಅಂತಕ್ಕಂಥ ಅತಿಯಾಗಿ ಅಂತ ಏನಾದರೂ ಅಳ್ತಾ ಇದ್ದರೆ ಹೋಗ್ಲಿ ಸುಮ್ಮನೆ ರಮ್ಮ, ಹೋಗ್ಲಿ ಸುಮ್ಮನೆ ರಮ್ಮ ಅಂತೇಳ್ಬಿಟ್ಟು ಸೊ ಕೂದಲನ್ನು ಸವರಿ ಅನಂತರ ಆ ಕೆನ್ನೆಗಳನ್ನು ಒರೆಸಿ ಅವಳನ್ನು ಮುದ್ದಾಡಿ ಮುದ್ದಾಡಿ ಮುಂಡಾಡಿದ ಅಂದರೆ ಮುದ್ದಾಡಿ. ಮಂಚದ ಹೊರೆಯ ಗಿಂಡಿ ನೀರಿನಲ್ಲಿ ತೊಳೆದ ಮುಖಾಬ್ಜವ. ಮಂಚದ ಪಕ್ಕದಲ್ಲಿದ್ದಂತಹ ಗಿಂಡಿ, ಗಿಂಡಿ ಅಂದರೆ ಚಿಕ್ಕ ತಂಬಿಗೆಯಲ್ಲಿದ್ದಂತಹ ನೀರಿನಿಂದ ಅವಳ ಮುಖ ಕಮಲವನ್ನು ತೊಳಿತಾನೆ, ಅವಳ ಮುಖ ಕಮಲವನ್ನು ತೊಳಿತಾನೆ. ತೊಳೆದನು. ನಂತರ ಏನು ಮಾಡ್ತಾನೆ ಅಂತಂದರೆ ಅರಸಿ ಬಿಡು ಬಿಡು ಕಾತಿಯನ್ನು ವಿಸ್ತರಿಸಲೇಕೆ ಮಣ್ಣನಾಗ್ನಿಯ ಗೆರೆ ದಂಟಿದ ದಂಟಿದನು ಹೋಗಿಂದನು ಭೀಮ ಅಂದರೆ ಇಲ್ಲಿ ರಾಣಿ ಕೋಪವನ್ನು ಬಿಡು, ನಮ್ಮ ಅಣ್ಣನ ಆಜ್ಞೆಯನ್ನು ಸ ನಾನು ದಾಟಿ ಹೋಗುತ್ತಿದ್ದೇನೆ, ಹೋಗು ನಿಶ್ಚಿಂತೆಯಿಂದ ನೀನು ಹೋಗು ಅಂತೇಳ್ಬಿಟ್ಟು ಸಮಾಧಾನದ ಮಾತುಗಳನ್ನು ಹಾಡ್ತಾನೆ. ಯಾರಂತಂದ್ರೆ ಇಲ್ಲಿ ಭೀಮ. ಕುರುಳ ನೆವಿರಿಸಿದನ ಗಲ್ಲವನೊರೆಸಿ ಮುಂಡಾಡಿದನು ಅಂದರೆ ಇಲ್ಲಿ ಭೀಮನಾಗಿರ್ತಕ್ಕಂಥನು ದ್ರೌಪದಿಯ ಮುಂಗುರುಳನ್ನು ಸವರಿ ಕೆನ್ನೆಗಳನ್ನು ಒರೆಸಿ ಅನಂತರ ಅವಳನ್ನು ಮುದ್ದಾಡಿ ಮಂಚದ ಪಕ್ಕದಲ್ಲಿದ್ದಂತಹ ಚಿಕ್ಕ ತಂಬಿಗೆಯಲ್ಲಿದ್ದಂತಹ ನೀರಿನಿಂದ ಅವಳ ಮುಖ ಕಮಲವನ್ನು ಒರೆಸಿ, ಮುಖಾಬ್ಜ, ಅಬ್ಜ ಅಂತಂದರೆ ತಾವರೆ, ಅಂದರೆ ಮುಖಾಬ್ಜ ಅಂದರೆ ತಾವರೆಯಂತಹ ಮುಖವುಳ್ಳ ಆ ದ್ರೌಪದಿಯ ಮುಖವನ್ನು ಏನು ಮಾಡ್ತಾನೆ ತೊಳಿತಾನೆ. ತೊಳೆದು ಅನಂತರ ಅರಿಸಿ ಬಿಡು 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 ಕಾತಿಯನ್ನು ವಿಸ್ತರಿಸಲೇ ಕೆಮ್ಮಣ್ಣನಾಗ್ನೇಯ ಅಂದರೆ ಸ ಇಲ್ಲಿ ರಾಣಿ ಇನ್ನು ಕೋಪವನ್ನು ಬಿಡು. ಕಾತಿ ಅಂದರೆ ಸಿಟ್ಟು ಅಥವಾ ಕೋಪ. ರಾಣಿ ಇನ್ನು ನೀನು ಕೋಪವನ್ನು ಬಿಡು, ಇನ್ನು ಏನೂ ವಿಸ್ತರಣೆ ಮಾಡಿ ಹೇಳುವುದಕ್ಕೆ ನೀನು ಬರಬೇಡ, ಏಕೆಂದರೆ ನಾನು ಈಗ ನಮ್ಮ ಅಣ್ಣನಾಗ್ನಿಯ ಗೆರೆಯನ್ನು ದಾಟಿ ಹೋಗುತ್ತಿದ್ದೇನೆ, ನೀನು ನಿಶ್ಚಿಂತೆಯಿಂದ ಹೋಗು ಅಂತೇಳ್ಬಿಟ್ಟು ಭರವಸೆಯ ಮಾತುಗಳನ್ನು ಹಾಡ್ತಾನೆ. ಯಾರಂತಂದ್ರೆ ಇಲ್ಲಿ ಭೀಮ ಆಗಿರ್ತಕ್ಕಂಥವನು. ಅದೇ ಸ ಇದಾದಂಥ ಇನ್ನು ಕೊನೆಯದಾಗಿ ಕೊನೆಯ ಒಂದು ಪದ್ಯ ಅಂತಕ್ಕಂಥದ್ದು, ಬಸುರ ಬಗೆವನು ಕೀಚಕನ ನಸು ಮಿಸಿಕದೊಡೆ ವೈರಾಟ ವಂಶದ ಹೆಸರ ತೊಡೆವನು ನಮ್ಮ ನರೆದೊಡೆ ಕೌರವ ವ್ರಜವ ಕುಸಿರಿದರೆವೆನೋ ಭೀಮ ಕಷ್ಟವನ್ನೆಸಗಿದನು ಹಾಯಾದರೆಂದೊಡೆ ಮುಸುಡನ ಅಮರಾದ್ರಿಯಲ್ಲಿ ತೇವೆನು ದೇವ ಸಂತತಿಯ. ಈಗ ಆ ವೀರಾವೇಶದ ಮಾತುಗಳನ್ನು ವೀರಾವೇಶದ ಮಾತುಗಳನ್ನು ಹಾಡ್ತಾನೆ ಯಾರು ಇಲ್ಲಿ ಭೀಮ ಆಗಿರ್ತಕ್ಕಂಥನು. ಬಸುರ ಬಗೆಯವನು ಕೀಚಕನ ನಸು ಮಿಸಿಕಿದೊಡೆ ಅಂದರೆ ಭೀಮ ಕೋಪಾವೇಶದಿಂದ ಅಥವಾ ವೀರಾವೇಶದಿಂದ ಏನು ಮಾಡ್ತಾನೆ, ಕೀಚಕನ ಹೊಟ್ಟೆಯನ್ನು ಬಗೆಯುತ್ತೇನೆ, ಕೀಚಕನ ಹೊಟ್ಟೆಯನ್ನು ಬಗೆಯುತ್ತೇನೆ. ಸ್ವಲ್ಪ ಮಿಸುಕಾಡಿದರು ಅಂದರೆ ಕೀಚಕನ ಹೊಟ್ಟೆಯನ್ನು ಬಗೆಯುತ್ತೇನೆ, ಬಗೆ ಅಂತಂದರೆ ಸೀಳುತ್ತೇನೆ, ಕೀಚಕನ ಹೊಟ್ಟೆಯನ್ನು ನಾನೇನು ಮಾಡ್ತೀನಿ, ಸೀಳುತ್ತೇನೆ. ಬಗೆ ಅಂದರೆ ಇಲ್ಲಿ ರೀತಿ, ಇನ್ನೊಂದರ್ಥ ವಿಧ, ಇನ್ನೊಂದರ್ಥ ಸೀಳು ಅಂತನೋ ಬರುತ್ತೆ. ಬಸರ ಬಗೆವನ್ನು ಕೀಚಕ ನಸು ಮಿಸಿಕಿದೊಡೆ ಅಂದರೆ ಆ ಕೀಚಕನ ಹೊಟ್ಟೆನೇ ಬಗೆದು ಬಿಡುತ್ತೇನೆ, ಸೀಳು ಬಿಡುತ್ತೇನೆ. ನಸು ಸ್ವಲ್ಪ ಮಿಸುಕಾಡಿದರು, ಸ್ವಲ್ಪ ಮಾತನಾಡಿದರು ವೈರಾಟ ವಂಶದ ಹೆಸರ ತೊಡೆವೆನು, ವಿರಾಟ ರಾಜನ ವಂಶದ ಹೆಸರೇ ಇಲ್ಲದ ಹಾಗೆ ಮಾಡಿಬಿಡುತ್ತೇನೆ. ಅಂದರೆ ಇಲ್ಲಿ ಬಸರ ಬಗೆವನ್ನು ಕೀಚಕ ನಸಮಿಸಿಕಿದೊಡೆ ಅಂದರೆ ಕೀಚಕನ ಹೊಟ್ಟೆಯನ್ನೇ ಸೀಳು ಬಿಡುತ್ತೇನೆ ಮತ್ತು ಸ್ವಲ್ಪ ಮಿಸುಕಾಡಿದರು, ಸ್ವಲ್ಪ ಮಾತನಾಡಿದರು ವಿರಾಟ ರಾಜನ ವಂಶದ ಹೆಸರೇ ಇಲ್ಲದ ಹಾಗೆ ಮಾಡುತ್ತೇನೆ, ವಿರಾಟ ರಾಜನ ವಂಶದ ಹೆಸರೇ ಇಲ್ಲದ ಹಾಗೆ ಮಾಡುತ್ತೇನೆ. ಅದರ ಜೊತೆಗೆ ಹೆಸರ ತೊಡೆವೇನು, ನಮ್ಮ ನರೆದಡೆ ಕೌರವ ರಾಜವ ಕುಸಿರಿದರೆವೇನೋ ಅಂತ ಹೇಳ್ತಾನೆ. ಅಂದರೆ ಅಜ್ಞಾತವಾಸದಲ್ಲಿರ್ತಕ್ಕಂತಹ ನಮ್ಮನ್ನು ಯಾರಾದರೂ ಗುರುತಿಸಿದರೆ ನಮ್ಮ ಅರಿದೊಡೆ ಕೌರವ ವ್ರಜವ ಕುಸಿರಿದರೆವೇನೋ, ಅಜ್ಞಾತವಾಸದಲ್ಲಿರ್ತಕ್ಕಂಥ ನಮ್ಮನ್ನು ಯಾರಾದರೂ ಗುರುತಿಸಿದರೆ ಅಂತರ ಕೌರವ ವ್ರಜ, ವ್ರಜ ಅಂದರೆ ಕೌರವರ ಸಮೂಹವನ್ನೇ ಕುಸಿರಿದರೆವೇನು ಅಂತ ಹೇಳ್ತಾನೆ. ಕುಸಿರಿದರೆವೇನು ಅಂತಂದ್ರೆ ಇಲ್ಲಿ ಕತ್ತರಿಸಿ ಹಾಕುತ್ತೇನೆ, ಕುಸಿರಿದರೆವೇನು ಅಂತಂದರೆ ಕತ್ತರಿಸಿ ಹಾಕುತ್ತೇನೆ, ತುಂಡು ತುಂಡು ಮಾಡುತ್ತೇನೆ. ಅಂದರೆ ಇಲ್ಲಿ ಕೊನೆಯದಾಗಿ ವೀರಾವೇಶದ ಮಾತುಗಳನ್ನು, ಕೋಪದ ಮಾತುಗಳನ್ನು ಹಾಡ್ತಾ ಇದ್ದಾನೆ ಯಾರು ಅಂತಂದರೆ ಭೀಮ. ಬಸರು ಬಗೆವೆನೋ ಅಂದರೆ ಕೀಚಕನ ಹೊಟ್ಟೆಯನ್ನೇ ಸೀಳಿ ಬಿಡುತ್ತೇನೆ ಮತ್ತು ಆ ನಸ ಮಿಸಿಗಡೆ ಸ್ವಲ್ಪ ಮಾತನಾಡಿದರೂ ಸಹ ವಿರಾಟ ರಾಜನ ವಂಶದ ಹೆಸರೇ ಇಲ್ಲದ ಹಾಗೆ ಮಾಡುತ್ತೇನೆ ಮತ್ತು ನಮ್ಮನ್ನು ಅಂದರೆ ಅಜ್ಞಾತವಾಸದಲ್ಲಿರ್ತಕ್ಕಂಥ ನಮ್ಮನ್ನು ಯಾರಾದರೂ ಗುರುತಿಸಿದರೆ ಆ ಕೌರವರ ಒಂದು ಸಮೂಹವನ್ನೇ ಕೊಚ್ಚಿ ಕೊಚ್ಚಿ ಹಾಕುತ್ತೇನೆ, ಕತ್ತರಿಸಿ ಹಾಕುತ್ತೇನೆ ಅಂತ. ಭೀಮ ಕಷ್ಟವನ್ನೇ ಸಿಗಿದನು ಹಾಯಾದರೆಂದಡೆ, ಭೀಮನು ಎಂತಹ ಕ್ರೂರ ಕೆಲಸವನ್ನ ಮಾಡಿದನು, ಭೀಮನು ಎಂತಹ ಕ್ರೂರ ಕೆಲಸವನ್ನ ಮಾಡಿದನು ಎಂದು ದೇವತೆಗಳು ಅಡ್ಡ ಬಂದರೂ ಸಹ ಆ ದೇವತೆಗಳ ಮುಖಗಳನ್ನು ಸಹ ಮೇರು ಪರ್ವತಕ್ಕೆ ಹಾಕಿ ತಿಕ್ಕಿ ಅರಿಯುತ್ತೇನೆ ಅಂತಕ್ಕಂತಹ ವೀರಾವೇಶದ ಮಾತುಗಳನ್ನು ಇಲ್ಲಿ ಹಾಡ್ತಾನೆ. ಮುಸುಡನ, ಮುಸುಡ ಅಂತಂದ್ರೆ ಇಲ್ಲಿ ಮುಖಗಳನ್ನು, ಅಮರಾದ್ರಿ ಅಂತಂದರೆ ಬೆಟ್ಟ ಅಂತಕ್ಕಂಥದ್ದು, ದೇವ ಸಂತತಿ ಅಂತಕ್ಕಂಥದ್ದು, ತೇವೇನು ಅಂತಂದರೆ ತಿಕ್ಕುವೇನು ಅಂತ ಇದರ ಅರ್ಥ. ಅಂದರೆ ಭೀಮನು ಕಷ್ಟವನ್ನೆಸಗಿದನು ಹಾಯಾದರೆಂದರೆ, ಭೀಮನು ಎಂತಹ ಕ್ರೂರ ಕೆಲಸವನ್ನು ಮಾಡಿದನು ಎಂದು ದೇವತೆಗಳು ಅಡ್ಡ ಬಂದರು, ಆ ದೇವತೆಗಳ ಮುಖಗಳನ್ನು ಸಹ ಮೇರು ಪರ್ವತಕ್ಕೆ ಹಾಕಿ ತಿಕ್ಕಿ ಅರಿದು ಬಿಡುತ್ತೇನೆ ಅಂತ ಹೇಳ್ತು ವೀರಾವೇಶದ ಮಾತುಗಳನ್ನು ಇಲ್ಲಿ ಹಾಡ್ತಾನೆ ಭೀಮ. ಅದನ್ನೇ ಇಲ್ಲಿ ಬಸುರ ಬಗೆವನು ಕೀಚಕ ನಸುಮಿಸಿಕಿದೊಡೆ ಅಂದರೆ ಆ ಕೀಚಕನ ಹೊಟ್ಟೆಯನ್ನೇ ಸೀಳು ಬಿಡುತ್ತೇನೆ. ಮತ್ತು ನಸುಮಿಸಿಕದೊಡೆ ಅಂದರೆ ಸ್ವಲ್ಪ ಮಿಸುಕಾಡಿದ್ರೂ ವಿರಾಟ ರಾಜನ ವಂಶದ ಹೆಸರೇ ಇಲ್ಲದ ಹಾಗೆ ಮಾಡುತ್ತೇನೆ. ಅದರ ಜೊತೆಗೆ ಆ ನಮ್ಮನ ತೊಡೆವೇನೋ, ನಮ್ಮ ನರೆದೊಡೆ ಕೌರವರಜವ ಕುಸಿರಿದರೆವೇನೋ, ನಮ್ಮನ್ನು ಅಜ್ಞಾತವಾಸದಲ್ಲಿರ್ತಕ್ಕಂಥ ನಮ್ಮನ್ನು ಯಾರಾದರೂ ಗುರುತಿಸಿದರೆ ಆ ಕೌರವರ ಒಂದು ಸಮೂಹವನ್ನೇ ಕುಸಿರಿದರೇನೋ, ಕೊಚ್ಚು ಕೊಚ್ಚು ಹಾಕುತ್ತೇನೆ. ಭೀಮ ಕಷ್ಟವನ್ನೆಸಗಿದನು ಹಾಯಾದರೆಂದೊಡೆ ಮುಸುರನ ಹಮ್ರಾದ್ರಿಯಲ್ಲಿ ತೇವಿನೋ ದೇವಸಂತತಿಯ. ಭೀಮನು ಎಂತಹ ಕ್ರೂರ ಕೆಲಸವನ್ನು ಮಾಡಿದನು, ಭೀಮನು ಎಂತಹ ಕೆಟ್ಟ ಕೆಲಸವನ್ನು ಮಾಡಿದನು ಎಂದು ದೇವತೆಗಳು ಯಾರಾದರೂ ಅಡ್ಡ ಬಂದರು ಆ ದೇವತೆಗಳ ಮುಖಗಳನ್ನು ಸಹ ಮೇರು ಪರ್ವತಕ್ಕೆ ಹಾಕಿ ತಿಕ್ಕಿ ಹರಿಯುತ್ತೇನೆ ಅಂತಕ್ಕಂಥ ವೀರಾವೇಶದ ಮಾತುಗಳನ್ನು ಇಲ್ಲಿ ಮಾತನಾಡ್ತಾನೆ. ಸೊ ಇಷ್ಟು ಈ ಒಂದು ಇನ್ನೂ ಹುಟ್ಟದೆಯಿರಲಿ ನಾರಿಯರೆನ್ನವೂಲು ಅಂತಕ್ಕಂಥ ಒಂದು ಪದ್ಯಭಾಗ. ವಿದ್ಯಾರ್ಥಿಗಳು ಈಗಾಗಲೇ ನೋಟ್ಸ್ ಕೊಟ್ಟಿದ್ದೀನಿ. ಆ ನೋಟ್ಸ್ನಲ್ಲಿ ಪದ್ಯದ ಭಾವಾರ್ಥಗಳನ್ನು ಸಹ ಇಟ್ಟಿದ್ದೀನಿ. ಆ ಪದ್ಯದ ಭಾವಾರ್ಥಗಳನ್ನು ಇದರಲ್ಲಿ ಏನು ಬಂದಿದೆ ಈ ಪದ್ಯಗಳನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡಿ. ಸಹ ಈಗಾಗಲೇ ಹೇಳಿದ್ದೀನಿ, ಪದ್ಯದ ಭಾವಾರ್ಥ ಬರಬೇಕಂದ್ರೆ ಈಗ ಎಕ್ಸಾಂಪಲ್ ಬಸರು, ಬಸರು ಅಂದರೆ ಇಲ್ಲಿ ಹೊಟ್ಟೆ, ಬಗೆ ಅಂತಂದರೆ ಒಂದರ್ಥ ರೀತಿ, ಇನ್ನೊಂದರ್ಥ ವಿಧ, ಇನ್ನೊಂದರ್ಥ ಸೀಳು, ಇದು ನಾನಾರ್ಥಕ ಪದ. ಸ ನಸು, ನಸು ಅಂದರೆ ಸ್ವಲ್ಪ ಮಾತನಾಡಿದರು, ಮಿಸ್ಕಾಡಿದರು ಅಂತ. ವೈರಾಟ ಅಂದರೆ ವಿರಾಟ ರಾಜನ ವಂಶದ ಹೆಸರು ತೊಡೆವನು, ವಿರಾಟ ರಾಜರ ವಂಶದ ಹೆಸರೇ ಇಲ್ಲದ ಹಾಗೆ ಮಾಡಿಬಿಡುತ್ತೇನೆ. ನಮ್ಮ ನರೆದಡೆ, ನಮ್ಮನ್ನು ಯಾರಾದರೂ ಗುರುತಿಸಿದರೆ, ಅಂದರೆ ಅಜ್ಞಾತವಾಸದಲ್ಲಿರತಕ್ಕಂತಹ ನಮ್ಮನ್ನು ಯಾರಾದರೂ ಗುರುತಿಸಿದರೆ ಆ ಕೌರವ ರಜವ, ಕೌರವರ ಸಮೂಹವನ್ನೇ ಕುಸಿರಿದರವೇನು, ಕತ್ತರಿಸಿ ಹಾಕುತ್ತೇನೆ, ತುಂಡು ತುಂಡು ಮಾಡುತ್ತೇನೆ. ಭೀಮ ಕಷ್ಟವನ್ನೆಸಗಿದನು, ಭೀಮ ಎಂತಹ ಕ್ರೂರ ಕೆಲಸವನ್ನು ಮಾಡಿದನು ಎಂದು ಯಾರಾದರೂ ದೇವತೆಗಳು ಅಡ್ಡ ಬಂದರೂ ಆ ದೇವತೆಗಳ ಮುಖಗಳನ್ನು ಸಹ ಮೇರು ಪರ್ವತಕ್ಕೆ ಹಾಕಿ, ಅಮರಾದ್ರಿ ಮೇರು ಪರ್ವತಕ್ಕೆ ಹಾಕಿ ತೇವೇನು ತೇವೇನು ಅಂತಂದರೆ ತಿಕ್ಕಿ ಅರಿಯುತ್ತೇನೆ ಅಂತಕ್ಕಂಥ ವೀರಾವೇಶದ ಮಾತುಗಳನ್ನು ಹಾಡ್ತಾನೆ ಯಾರು ಅಂತಂದರೆ ಇಲ್ಲಿ ಭೀಮ. ಸೊ ಇಷ್ಟು ಈ ಒಂದು ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ವಿವರಣೆ. ಸೊ ಮುಂದಿನ ಒಂದು ಪದ್ಯಭಾಗವನ್ನು ಮುಂದಿನ ತರಗತಿಯಲ್ಲಿ ವೀಕ್ಷಿಸೋಣ. ಈ ತರಗತಿಗೆ ವಂದನೆಗಳು.